ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಮುಬಾರಕ್. ನಮ್ಮ fit and cute Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದುವರೆಗೂ ತಾವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನ್ನೋ ಹಾಗಿದ್ರೆ ಈ ವಿಡಿಯೋ ಕೆಳಗಡೆ ಕಾಣ್ತಾ ಇದೆ ನೋಡಿ, ರೆಡ್ ಕಲರಲ್ಲಿ ಬರ್ದಿದೆ ನೋಡಿ ಸಬ್ಸ್ಕ್ರೈಬ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ ತಾವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀರಾ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಡೈಲಿ ಪ್ರತಿಯೊಂದು ಪ್ರತಿದಿನವೂ ನಿಮಗೆ ಒಂದು important mind blowing amazing very simple video ಸಿಗ್ತಾ ಇರುತ್ತೆ. ಅದನ್ನು ಯೂಸ್ ಮಾಡಿಕೊಂಡು ನೀವು ಹೊಟ್ಟೆನ ಕರಗಿಸ್ಕೊಳ್ಬೋದು, ನೀವು ವೆಯ್ಟ್ನ ಲೂಸ್ ಮಾಡ್ಕೋಬೋದು, ಬೇಕಾದರೆ ವೆಯ್ಟ್ನ ಗೇನು ಕೂಡ ಮಾಡ್ಕೋಬಹುದು. ಓಕೆ, ಹಾಗೆಯೇ ಪ್ರತಿ ವಾರ ಎರಡು ಸರಿ ಅಥವಾ ಮೂರು ಸರಿ ನಾವು ಲೈವ್ಗೆ ಬರ್ತಾ ಇರ್ತೀವಿ. ಲೈವ್ನಲ್ಲಿ ಡೈರೆಕ್ಟಾಗಿ ನಿಮ್ಮ ಕ್ವಶನ್ಸ್ ಏನಿದ್ರು ನಮ್ಮ ಹತ್ರ ಕೇಳ್ಬೋದು ನೇರವಾಗಿ. ಹಾಗೆಯೇ ಮುಂದೆ ಬರುವ ದಿನಗಳಲ್ಲಿ ನಾವು ದೈಹಿಕ ವ್ಯಾಯಾಮ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀವಿ. ಅದು ನಮ್ಮ ಈ ಯೂಟ್ಯೂಬ್ ಚಾನಲ್ನಲ್ಲಿ, fit and cute Kannada YouTube ಚಾನಲ್ನಲ್ಲಿ ಇದೆಲ್ಲ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಸೊ ಹಿಂದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ಸಾರಿ, ಎರಡು ಮೂರು ದಿನದಿಂದ ವಿಡಿಯೋಸ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೆ ಕ್ಷಮೆ ಇರಲಿ. ಓಕೆ, ನೋಡಿ, ಇವತ್ತು ಈ ವಿಡಿಯೋನಲ್ಲಿ ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ತಾವು ತಮ್ಮ ಹೊಟ್ಟೆ ಮೇಲೆ ಇರುವ, ಹೊಟ್ಟೆ ಭಾಗದಲ್ಲಿರುವ ಬೊಜ್ಜನ್ನು ಕಡಿಮೆ ಮಾಡ್ಕೋಬಹುದು ಅಂತ. ಓಕೆ, ಸೊ ಅದನ್ನು ತಾವು ನೋಡೋದಾದರೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಸೊ ವಿಡಿಯೋ ಕಡೆ ತನಕ ನೋಡ್ತಾ ಇರಿ, ಸ್ಕಿಪ್ ಮಾಡ್ದಿರಾ ಕಂಟೆಂಟ್ಸ್ನ. ಓಕೆ, ಪ್ರತಿಯೊಂದು ಸೆಕೆಂಡು ತುಂಬ ಇಂಪಾರ್ಟೆಂಟ್ ಈ ವಿಡಿಯೋ ನೋಡುವಾಗ, ಪ್ರತಿಯೊಂದು ಸೆಕೆಂಡು ಇಂಪಾರ್ಟೆಂಟ್. ಯಾಕಂದರೆ ಒಳ್ಳೆ ಒಳ್ಳೆ ಟಿಪ್ಸ್ನ ನಾನು ಹೇಳ್ತಾ ಇರ್ತೀನಿ, ಅದನ್ನೆಲ್ಲ ತಾವು ಫಾಲೋ ಮಾಡೋದಾದರೆ ಮಾತ್ರ ವಿಡಿಯೋ ನೋಡಿ, ಅರ್ಧಂಬರ್ಧ ನೋಡಿ ರಿಸಲ್ಟ್ ಬರಲಿಲ್ಲ ಅಂತ ಮತ್ತೆ ನಮಗೆ ಬ್ಲೇಮ್ ಮಾಡಬೇಡಿ. ಸೊ ನಡೀರಿ, ಸ್ಟಾರ್ಟ್ ಮಾಡೋಣ ಈ ವಿಡಿಯೋ ಏನಿರುತ್ತೆ ಅಂತ. ಸೊ ಈ ವಿಡಿಯೋದಲ್ಲಿ ಏನಿದೆ ಅಂದರೆ, ಫಸ್ಟು ಈ ವಿಡಿಯೋ ಹೇಳ್ತಾ ಇದ್ದೆ, ಡ್ರಿಂಕ್ ಅಂದರೆ ಟೀ ಅಥವಾ ಕಾಫಿನ ಕುಡಿಬೇಡಿ ಅಂತ. ಸೊ ಹೌದು, ನೀವು ಟೀ ಅಥವಾ ಕಾಫಿನ ಕುಡಿಬೇಡಿ. ಸೊ ಅದರ ಬದಲು ಏನು ಕುಡಿತೀರಾ ಅಂದರೆ ಗ್ರೀನ್ ಟೀ, ಬ್ಲ್ಯಾಕ್ ಟೀ ಮತ್ತು ಲೆಮನ್ ಜ್ಯೂಸ್. ಓಕೆ, ಅದನ್ನು ಕುಡಿಬೋದು. ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, black tea, green tea, lemon juice. ಇದನ್ನು ಯಾಕಪ್ಪ ಕುಡಿಬೇಕು? ಟೀನ ಯಾಕೆ ಕುಡಿಬಾರ್ದು? ಟೀ ಕಾಫಿನ ಯಾಕೆ ಕುಡಿಬೇಕು ಯಾಕೆ ಕುಡಿಬಾರ್ದು? ಬ್ಲ್ಯಾಕ್ ಟೀ, ಗ್ರೀನ್ ಟೀ ಮತ್ತು ಲೆಮನ್ ಟೀನೇ ಯಾಕೆ ಕುಡಿಬೇಕು ಅಂದರೆ ಅದಕ್ಕೆ ರೀಸನ್ ಇದೆ. ರೀಸನ್ ಹೇಳ್ತೀನಿ ನೋಡಿ. Black tea, green tea, lemon juice ಕುಡಿಯೋದ್ರಿಂದ ನಮ್ಮ ಬಾಡಿಯಲ್ಲಿ ಇರುತ್ತಲ್ವ ಅನ್ವಾಂಟೆಡ್ ಫ್ಯಾಟ್ ಅಥವಾ ಟಾಕ್ಸಿನ್ ಅಂತಾರಲ್ವ, ಅದನ್ನು ಈ ಗ್ರೀನ್ ಟೀ ಹೊರ ಹಾಕುತ್ತೆ. Green tea, black black tea, ಈ ಲೆಮನ್ ಜ್ಯೂಸ್ ಇರುತ್ತಲ್ವ, ಅದನ್ನೇ ಆ ಟಾಕ್ಸಿನ್ನ ನಮ್ಮ ಬಾಡಿಯಿಂದ ಹೊರ ಹಾಕುತ್ತೆ. ಸೊ ಆರಾಮಾಗಿ ನೀವು ವೆಯ್ಟ್ನ ರೆಡ್ಯೂಸ್ ಮಾಡ್ಕೋಬಹುದು, ವೆಯ್ಟ್ನ ಕಂಟ್ರೋಲಲ್ಲಿ ಇಟ್ಕೋಬಹುದು ಗ್ರೀನ್ ಟೀ ಇದನ್ನು ಕುಡಿಯೋದ್ರಿಂದ. ಸೊ ನಡೀರಿ ನೆಕ್ಸ್ಟ್ ಏನಿದೆ ಅಂತ. ಹಾಗೆಯೇ ಈ ಟಾಕ್ಸಿನ್ನ ರಿಮೂವ್ ಮಾಡೋದಲ್ಲದೆ ಈ ಗ್ರೀನ್ ಟೀ, ಬ್ಲ್ಯಾಕ್ ಟೀನಲ್ಲಿ ಏನಿರುತ್ತಂತೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಆ್ಯಂಟಿ ಆಕ್ಸಿಡೆಂಟ್ಸ್ನ ಏನಕ್ಕೆ ಯೂಸ್ ಅಪ್ಪ ಏನಪ್ಪ ಅದು ಅಂದರೆ, ಅದರಿಂದ ನಮ್ಮ ವೇಟು ಕಂಟ್ರೋಲಲ್ಲಿರುತ್ತೆ. ಹಾಗೆಯೇ ನಮ್ಮ ಚರ್ಮ ಇದು ಚರ್ಮ ಇರುತ್ತೆ ಅಂದರೆ ಸ್ಕಿನ್ ಇರುತ್ತಲ್ವ, ಅದು ಹೊಳಪು ಹೊಳಪು ಕೊಡುತ್ತೆ. ಓಕೆ, ಸೊ ಇದು ತುಂಬ ತುಂಬ ಇಂಪಾರ್ಟೆಂಟ್. ತಾವು ಟೀ ಮತ್ತು ಕಾಫಿನ ಕುಡಿಯೋದು ಮರೆತು ಗ್ರೀನ್ ಟೀ ಅಥವಾ ಲೆಮನ್ ಜ್ಯೂಸ್ನ ರೂಢಿ ಮಾಡ್ಕೊಳ್ಳಿ. ಬೇಕಾದರೆ ಬ್ಲ್ಯಾಕ್ ಟೀನ ಕುಡಿ ಕುಡೀರಿ. ಓಕೆ, ನೋಡಿ ನೆಕ್ಸ್ಟ್ ಇದು ಏನಿದೆ ಅಂತ. ಸೊ ಫಸ್ಟ್ ಹೇಳ್ತಿದ್ದೆ ಅಲ್ವಾ ನಾನು, ಮೈದಾ ರೋ ಮೈದಾ ರೋಟಿನ ತಿನ್ಬೇಡಿ, ಗೋಧಿನ ಗೋಧಿ ಹಿಟ್ಟನ್ನ ತಿನ್ನಿ, ಗೋಧಿ ಹಿಟ್ಟಿನ ರೋಟಿನ ತಿನ್ನಿ ಅಂತ. ಸೊ ಇವತ್ತು ಸ್ವಲ್ಪ ವೆರಿಫಿಕೇಷನ್ ಮಾಡಿಫಿಕೇಷನ್ ಮಾಡಿ ಹೇಳ್ತಾ ಇದ್ದೀನಿ. ಗೋಧಿ ರೊಟ್ಟಿನ ತಿನ್ನಬೇಡಿ, ಜೋಳದ ರೊಟ್ಟಿ ತಿನ್ನಿ. ಗೋಧಿ ರೊಟ್ಟಿನ ತಿನ್ನಿ, ಪರವಾಗಿಲ್ಲ. ಒಂದು ವೇಳೆ ನಿಮ್ಗಿನ್ನ ಪರ್ಫೆಕ್ಟಾಗಿ ಅಮೇಝಿಂಗ್ ಆಗಿ ಒಂದೇ ಸರಿ ರಿಸಲ್ಟ್ಸ್ ಬೇಕಂತ ನೀವು ತಾವು ಸೀರಿಯಸ್ ಆಗಿ ವೆಯ್ಟ್ ಲೆಸ್ weight loss ಮಾಡ್ಕೊಳ್ಳೋರು ಇಚ್ಛಿಸ್ತಾ ಇದ್ದರೆ ಜೋಳದ ರೊಟ್ಟಿನ ನಿಮ್ಮ ಫ್ರೆಂಡಾಗಿ ಮಾಡ್ಕೊಳ್ಳಿ. ಜೋಳದ ರೊಟ್ಟಿಯಲ್ಲಿ ಹಲವಾರು ಪೋಷಕಾಂಶಗಳಿರುತ್ತೆ ಮತ್ತು ಹಾಗೆಯೇ ತಮ್ಮ ವೇಟ್ನ ಕಂಟ್ರೋಲ್ ಮಾಡುತ್ತೆ, ನಿಮ್ಮ ಪ್ರೋಟೀನ್ ಇಂಟೇಕ್ನ ಜಾಸ್ತಿ ಮಾಡುತ್ತೆ. ಸೊ ಆತನ್ ಆದ್ದರಿಂದ ತಾವು ಆಕ್ಟಿವ್ ಆಗಿರ್ತೀರ, ತಮ್ಮ ಬಾ ತಮ್ಮ ತೂಕ ಭಾರ ಅನ್ಸಲ್ಲ ನಿಮಗೆ. ಓಕೆ, ಆರಾಮಾಗಿ ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡ್ತೀರಾ ಜೋಳದ ರೊಟ್ಟಿನ ತಿನ್ನೋದ್ರಿಂದ. ನೆಕ್ಸ್ಟ್ ಏನಿದೆ ಅಂದರೆ, ತಾವು ಪುದೀನಾನ ಜಾಸ್ತಿ ತಿನ್ನಬೇಕಾಗುತ್ತೆ. ಪುದೀನಾನ ಯಾಕೆ ಜಾಸ್ತಿ ತಿನ್ನಬೇಕಂದ್ರೆ, ಪುದೀನಾದಲ್ಲಿ ಹಲವಾರು ಗುಣಗಳಿರುತ್ತೆ, ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ, ಮತ್ತು ನಮ್ಮ ಈ ತಿಂತೀರಲ್ಲ ಡೈಜೆಷನ್ ಡೈಜೆಷನ್ನ ಕಂಟ್ರೋಲ್ ಮಾಡುತ್ತೆ ಈ ಪುದೀನ. ಓಕೆ, ಸೊ ಡೈಜೆಷನ್ ಅಂದರೆ ಜೀರ್ಣಾಂಗ ವ್ಯೂಹ ಅಂತೀರಲ್ವ, ಸೊ ಅದನ್ನು ಕಂಟ್ರೋಲ್ ಮಾಡಿ ತಾವು ತಿನ್ನಿದ ಆಹಾರವನ್ನು ತಾವು ತಿನ್ನಿದ ಆಹಾರವನ್ನು ಇದು ಕರಗಿಸಿ ಸೊ ಎಲ್ಲನೂ ಡೈಜೆಸ್ಟ್ ಮಾಡೋ ಥರ ಇದು ಪುದೀನ ಹೆಲ್ಪ್ ಮಾಡಿಕೊಡುತ್ತೆ. ಸೊ ಪುದೀನ ಜಾಸ್ತಿ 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 ಇಂಪಾರ್ಟೆಂಟ್, ಮತ್ತು ನಮ್ಮ ಮೆದುಳನ್ನು ಇದು ಆ್ಯಕ್ಟಿವ್ ಆಗಿರಿಸುತ್ತೆ. ಓಕೆ, ಸೊ ಪುದೀನಾನ ತಮ್ಮ ಫ್ರೆಂಡಾಗಿ ಮಾಡ್ಕೊಳ್ಳಿ, ಸ್ನೇಹಿತರನ್ನಾಗಿ, ತಮ್ಮ ಸ್ನೇಹಿತ ಅಥವಾ ಸ್ನೇಹಿತರನ್ನಾಗಿ ಮಾಡ್ಕೊಂಡ್ಬಿಡಿ ಪುದೀನಾನ. ಓಕೆ, ನೆಕ್ಸ್ಟ್ ತಿಳ್ಕೊಳ್ಳೋಣ ಏನಂತ, ದೈಹಿಕ ವ್ಯಾಯಾಮ. ದೈಹಿಕ ವ್ಯಾಯಾಮ ಅಂದರೆ ಹೋಗ್ಬಿಟ್ಟು ಜಿಮ್ಮಲ್ಲಿ ನೂರು ಕೆ ಜಿ, ಇಪ್ಪತ್ತು ಕೆ ಜಿ, ಐವತ್ತು ಕೆ ಜಿ ಎತ್ತಿ ಅಂತ ನಾನು ಹೇಳ್ತಾ ಇಲ್ಲ. ಸೊ ದೈಹಿಕ ವ್ಯಾಯಾಮ, ದೈಹಿಕ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಯಾವ ರೀತಿ ಅಂದರೆ ನೋಡಿ, ತಾವು ಬೆಳಿಗ್ಗೆ ಅಥವಾ evening, okay, at least walking ಹೋಗ್ತಿರಲ್ಲ ಅದು ಸಾಕು. ವಾಕಿಂಗು, ಜಾಗಿಂಗು, ಯೋಗ, ಜಿಮ್ಮು, ನಿಮ್ಮ ರೂಢಿ ಏನಿರುತ್ತೋ ಅದನ್ನೇ ಪರ್ಫೆಕ್ಟಾಗಿ ಬಿಡದಿರ ಮಾಡಿ, ಅಷ್ಟೇ ನಾನು ಹೇಳೋದು. ಅದು ಮಾಡೋಕ್ಕಾಗಲಿಲ್ಲ, ನಾನು ಮನೆ ಕೆಲಸ ಜಾಸ್ತಿ ಮಾಡ್ತೀನಿ ಅಂದರೆ ಬರೀ ಎರಡು ಮೂರು ಅವರ್ಸ್ ನಾನು ಮನೆಯಲ್ಲೇ ವರ್ಕ್ ಮಾಡ್ತೀನಿ ಅಂದರೆ ಮನೆ ಕೆಲಸನೇ ನಂಗೆ ಅಷ್ಟೊಂದಿರುತ್ತೆ ಅನ್ನೋ ಹಾಗಿದ್ರೆ ಅಷ್ಟೇ ಸಾಕಾಗುತ್ತೆ. ಓಕೆ, ಅದಕ್ಕಿಂತ ಜಾಸ್ತಿ ಏನು ಬೇಕಾಗಿಲ್ಲ. ನೆಕ್ಸ್ಟ್ ತಿಳ್ಕೊಳ್ಳೋಣ, ತಾವು ಏನು ಮಾಡಬೇಕಂದ್ರೆ ಈ ಹೆಚ್ಚಿನ ಪ್ರೋಟೀನ್ ಪೋಷಕಾಂಶ ಇರುತ್ತಲ್ವ ಫುಡ್ಡು, ಅಂದರೆ ಫ್ರೂಟ್ಸು, ಎಗ್ಸು, ಮಟನ್ನು, ಚಿಕನ್ನು ಮತ್ತು ಡ್ರೈ ಫ್ರೂಟ್ಸು ಇಂಥವನ್ನೆಲ್ಲ ತಾವು ತಿನ್ನಬೇಕಾಗುತ್ತೆ. ಓಕೆ, ಸಾರಿ, ತಾವು ವೆಜಿಟೇರಿಯನ್ ಆಗಿದ್ದರೆ ತರಕಾರಿ ಮತ್ತು ಫ್ರೂಟ್ಸ್ನ ತಿನ್ನಿ. ನಾನು ವೆಜಿಟೇರಿಯನ್ ಡಯಟ್ ಪ್ಲ್ಯಾನ್ನ ನನ್ನ ಹಿಂದಿನ ವಿಡಿಯೋಸ್ನಲ್ಲಿ ಹೇಳ್ಕೊಟ್ಟಿದ್ದೀನಿ, ಅದನ್ನು ನೀವು ಫಾಲೋ ಆಗಿ, ಬೇಜಾರಾಗಬೇಡಿ. ಓಕೆ, ಸೊ ಇದನ್ನೆಲ್ಲ ತಿನ್ನೋದ್ರಿಂದ ತಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ನೋಡಿ, ಡ್ರೈ ಫ್ರೂಟ್ಸ್ ಅಂತೆ, ಮೊಟ್ಟೆ ಅಂತೆ, ಮೀಟ್ ಅಂತೆ, ಚಿಕನ್ ಅಂತೆ, ಮಾಂಸ ಅಂತೆ, ಇವೆಲ್ಲ ತಿನ್ನೋದ್ರಿಂದ ತಮ್ಮ ಪ್ರೋಟೀನ್ ಇಂಟೇಕ್ ಜಾಸ್ತಿ ಆಗುತ್ತೆ, ಕಾರ್ಬೋಹೈಡ್ರೇಟ್ ಕಂಟೆಂಟ್ ಕಡಿಮೆ ಆಗುತ್ತೆ. ಕಾರ್ಬೋಹೈಡ್ರೇಟ್ ಕಂಟೆಂಟ್ ಕಡಿಮೆ ಆಗೋದ್ರಿಂದ ತಮ್ಮ ಬೊಜ್ಜು ಬರೋದು ಸಾಧ್ಯತೆಗಳು ಕಡಿಮೆ ಆಗುತ್ತೆ. ಸೊ ಬೊಜ್ಜು ಬರುವ ಸಾಧ್ಯತೆಗಳು ಕಡಿಮೆ ಆದರೆ ತಮ್ಮ ತೂಕನೂ ಹೆಚ್ಚುವ ಸಾಧ್ಯತೆಯೂ ಕಡಿಮೆ ಆಗುತ್ತೆ. ಸೊ ತಾವು ಕಂಟ್ರೋಲಲ್ಲಿ ಇಟ್ಕೋಬೋದು ನಿಮ್ಮ ಬಾಡಿನ. ಓಕೆ, ನೆಕ್ಸ್ಟ್ ಏನಪ್ಪ ಅಂದರೆ ಜಂಕ್ ಫುಡ್ಸ್. ಜಂಕ್ ಫುಡ್ಸ್ನ ತಾವು ಕಂಪ್ಲೀಟಾಗಿ ನಿಲ್ಲಿಸಬೇಕು. ಓಕೆ, ಅದು ತಗೊಳ್ಳೇಬಾರ್ದು. ಓಕೆ, ಸೊ ಜಂಕ್ ಫುಡ್ಸಲ್ಲಿ ಜಂಕ್ ಫುಡ್ ಐಟಮ್ಸ್ ಏನಪ್ಪ ಅಂದರೆ ಇದು ಬರ್ಗರ್ ಅಂತೆ, ಪಿಜ್ಜಾ ಅಂತೆ, ಬೇಕರಿ ಐಟಮ್ಸ್, ಎಗ್ ಪಫ್ಸು ಮತ್ತು ವೆಜಿಟೇಬಲ್ ಪಫ್ಸು, ಅದು ಚಿಪ್ಸು, ಬಿಸ್ಕೆಟು ಇವೆಲ್ಲ ಇರುತ್ತಲ್ಲ, ಕೋಲ್ಡ್ ಡ್ರಿಂಕ್ಸು, ಇದರಲ್ಲೆಲ್ಲ ಆಂಟಿ ಇದಿರುತ್ತೆ ಅನ್ವಾಂಟೆಡ್ ಫ್ಯಾಟ್ ಅಂದರೆ ಸೊ ಕಾರ್ಬೋಹೈಡ್ರೇಟ್ ಇರುತ್ತೆ, ಒಂಥರ ಜಾಸ್ತಿ ಕಾರ್ಬೋಹೈಡ್ರೇಟ್ ಲೆವೆಲ್ ಇರುತ್ತೆ, ಮತ್ತು ಆಯಿಲ್ ಐಟಮ್ಸು ಜಾಸ್ತಿ ಇರುತ್ತೆ. ಸೊ ತಮ್ಮ ಬಾಡಿನ, ತಮ್ಮ ದೇಹನ ಕೆಡಿಸ್ಬೋದು ಇವು. ಸೊ ಇದರಿಂದ ದೂರ ಇರಿ, ಫ್ರೂಟ್ಸ್ ತಿನ್ನಿ, ವೆಜಿಟೇಬಲ್ಸ್ ತಿನ್ನಿ, ನಾನು ಹೇಳಿರೋ ಡೈಟ್ನ ಫಾಲೋ ಮಾಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದೇ ಬರುತ್ತೆ. ಇದರ ಜೊತೆ ಇನ್ನೊಂದು ಆ್ಯಡ್ ಮಾಡ್ಕೊಳ್ಳಿ, ಮಾರ್ನಿಂಗ್ ಎದ್ದಿದ ತಕ್ಷಣ ಐವತ್ತರಿಂದ ಅರವತ್ತು ನಿಮಿಷ ತಾವು ವಾಕಿಂಗ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಪರ್ಫೆಕ್ಟ್ ರಿಸಲ್ಟ್ಸ್ ಬೇಕಂದರೆ. ಓಕೆ, ತಾವು ಇಷ್ಟನ್ನೆಲ್ಲ ಫಾಲೋ ಮಾಡುವುದಾದರೆ ನಾನು ಗ್ಯಾರಂಟಿ ಕೊಡ್ತೀನಿ, ತಮ್ಮ ಹೊಟ್ಟೆ ಮೇಲಿನ ಬೊಜ್ಜು ಮಾಯವಾಗುತ್ತೆ. ಓಕೆ, ಸೊ ಈ ವಿಡಿಯೋನಲ್ಲಿ ಇಷ್ಟೆಲ್ಲ ಹೇಳ್ಕೊಟ್ಟಿದ್ದೀನಿ. ಇಷ್ಟೆಲ್ಲ ತಾವು ಫಾಲೋ ಮಾಡೋದಾದರೆ ಖಂಡಿತವಾಗಿ ನಾನು ಶ್ಯೂರಿಟಿ ಕೊಡ್ತಾ ಇದ್ದೀನಿ, ನಿಮ್ಮ ಹೊಟ್ಟೆ ಮೇಲಿನ ಬೊಜ್ಜು ಎಷ್ಟು ದಿನಾನೂ ಇರೋಲ್ಲ. ಓಕೆ, ಅಟ್ಲೀಸ್ಟ್ ಎರಡರಿಂದ ಮೂರು ತಿಂಗಳೊಳಗಡೆ ಅದು ಮಾಯವಾಗಿ ತಾವು ಇಷ್ಟಪಟ್ಟಿದ್ದ ಡ್ರೆಸ್ಸುಗಳನ್ನು, ತಾವು ಉಡುಗು ಉಡುಪುಗಳನ್ನು ತಾವು ಹಾಕ್ಕೊಂಡು ತಮ್ಮ ಲೈಫ್ನ ಎಂಜಾಯ್ ಮಾಡ್ಬೋದು. ಓಕೆ, ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಈ ವಿಡಿಯೋನಿಂದ. ಸೊ ನಾವು ಇದನ್ನು ಫ್ರೀಯಾಗಿ ಕೊಡ್ತಾ ಇದ್ದೀವಿ, ಯಾಕಂದರೆ ನಮ್ಮ ಪ್ರೇಕ್ಷಕರ ಆರೋಗ್ಯನೇ ನಮ್ಮ ಆರೋಗ್ಯ. ಅವರು ಚೆನ್ನಾಗಿದ್ರೇ ನಾವು, ಅವರಿಂದನೇ ನಾವು ಅನ್ನೋ ಪ್ರಿನ್ಸಿಪಲ್ ಮೇಲೆ ನಡೀತಾ ಇದೆ ಈ fit and cute Kannada YouTube channel. ನಮ್ಮೆಲ್ಲರ ನಿಮ್ಮ ನಮ್ಮೆಲ್ಲರ ಮತ್ತು ನಿಮ್ಮೆಲ್ಲರ ನೆಚ್ಚಿನ ಈ ಚಾನಲ್ ನಮ್ಮ ಪ್ರೇಕ್ಷಕರ ಮೇರೆಗೆನೆ ವಿಡಿಯೋಸ್ ತರ್ತಾ ಇದೆ. ನಮ್ಮ ಪ್ರೇಕ್ಷಕರು ನಮಗೆ ದಿನವೂ ವಾಟ್ಸಪ್ ಮೂಲಕ, ಯೂಟ್ಯೂಬ್ ಕಮೆಂಟ್ಸ್ ಮೂಲಕ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಅವರ ಅವರು ಅವರ ಬೆಂಬಲ ಇದೇ ರೀತಿ ಇರುತ್ತೆ ಅಂತ ಆಶಿಸುತ್ತಾ ನಾವು ಈ ವಿಡಿಯೋಸ್ನ ಮಾಡ್ತಾಯಿದ್ದೀವಿ, ಲೈವ್ ಸೆಷನ್ನ ತರ್ತಾ ಇದ್ದೀವಿ ನಿಮ್ಮ ಮುಂದೆ. ಹಾಗೆ ನಿಮ್ಮ ಮುಂದೆ ನಾವು ಎಕ್ಸಸೈಸ್, ದೈಹಿಕ ವ್ಯಾಯಾಮ ಯಾವ ರೀತಿ ಮಾಡೋದು ಪರ್ಫೆಕ್ಟಾಗಿ ಅಂತ ತಿಳಿಸ್ಕೊಡ್ತೀವಿ. ಸೊ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಇದುವರೆಗೂ ತಾವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲ್ ಮಾಡಿಲ್ಲ ಅನ್ನೋ ಹಾಗಿದ್ದರೆ ಹಿಂದೆ ನಮ್ಮ ಸಣ್ಣ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ನನ್ನ ಹೆಸರು ಮುಬಾರಕ್, ನಾನೊಬ್ಬ ಫಿಟ್ನೆಸ್ ಆ್ಯಂಡ್ ಬ್ಯೂಟಿ ಟ್ರೈನರ್. ನನ್ನ ಸ್ಪೆಷಲೈಸೇಷನ್ ಬಂದು weight loss and weight gain. Okay, ನಿಮ್ಮ ಹತ್ರ ಏನೇ ಕ್ವಶನ್ಸ್ ಇರಲಿ ಡೈರೆಕ್ಟಾಗಿ ನನ್ನ ಹತ್ರ ವಾಟ್ಸಪ್ ಮಾಡಬಹುದು. ನನ್ನ ವಾಟ್ಸಪ್ ನಂಬರ್ ನಿಮ್ಮ ಸ್ಕ್ರೀನ್ ಸ್ಕ್ರೀನ್ ಮೇಲೆ ಕಾಣ್ತಿದೆ ನೋಡಿ, seven three five triple three eight one three ಫೈವ್ಗೆ. Okay, ನಮ್ಮ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ನಿಮಗೆ ಯಾವುದೇ ರೀತಿ ಡೌಟ್ಸ್ ಇದ್ದರೆ ಈ ವಿಡಿಯೋಸ್ ಪ್ರಕಾರ ಈ ವಿಡಿಯೋಸ್ನಲ್ಲಿ ತಾವು ನಮಗೆ ಡೈರೆಕ್ಟಾಗಿ seven three five triple three eight one three ಫೈವ್ಗೆ contact ಮಾಡಿ ವಾಟ್ಸಪ್ ಮೂಲಕ. ಸೊ ಡೈರೆಕ್ಟಾಗಿ ಮಾಡೋಕ್ಕೆ ಹೋಗಬೇಡಿ, ಕನೆಕ್ಟ್ ಆಗಲ್ಲ ಕಾಲು, ವಾಟ್ಸಪ್ ಮೂಲಕನೇ ಕನೆಕ್ಟ್ ಆಗುತ್ತೆ. ಸೊ ತಾವು ನಮಗೆ ವಾಟ್ಸಪ್ ಮೂಲಕ ಭೇಟಿ ನೀಡಿ, ನಿಮಗೆ ನಾವು ವಿತಿನ್ ಟೆನ್ ಮಿನಿಟ್ಸ್ ಒಳಗಡೆ, ಹತ್ತು ನಿಮಿಷದ ಒಳಗಡೆ ತಮಗೆ ರಿಪ್ಲೈ ಖಂಡಿತ ಬಂದೇ ಬರುತ್ತೆ. ಇದು ನಮ್ಮ promise. Okay, thank you friends. ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ನಮ್ಮ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತಮಗೆ ತುಂಬ ತುಂಬ ಧನ್ಯವಾದಗಳು. ನಿಮ್ಮ ದಿನ ಶುಭವಾಗಿರಲಿ.